ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ Naleya Naksatra ಚಾನಲ್ಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಇಂದು ನಾವು ಮಾತನಾಡಲಿರುವ ವಿಷಯ ತುಂಬ ಗಂಭೀರ, ತುಂಬ ಮಹತ್ವದ ವಿಷಯ ಮತ್ತು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂಥ ವಿಷಯ. ಅದೇನು ಅಂದರೆ ಮಕರ ರಾಶಿಯ ವಿಷಯ. ಮಕರ ರಾಶಿಯ ವಿಶೇಷವಾಗಿ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು ಈ ಜನ್ಮ ದಿನಾಂಕ ಹೊಂದಿರುವವರ ಜೀವನದಲ್ಲಿ ಇತ್ತೀಚೆಗೆ ಏನು ನಡೆಯುತ್ತದೆ? ವೃತ್ತಿಯಲ್ಲಿ, ವ್ಯವಹಾರದಲ್ಲಿ ಹಾಗೆ ಉದ್ಯೋಗದಲ್ಲಿ ನಿಮಗೆ ಏನು ಸರಿಯಾಗಿಲ್ಲ ಅನಿಸುತ್ತಿದೆಯಾ? ಕೆಲಸದಲ್ಲಿ ಮನಸ್ಸು ಇಲ್ಲ, ಪ್ರಯತ್ನ ಮಾಡಿದರೂ ಫಲ ಸಿಗ್ತಾ ಇಲ್ಲ, ಹಣ ಕೈಯಲ್ಲಿ ಉಳಿಯುತ್ತಿಲ್ಲ, ನಿರ್ಧಾರಗಳಲ್ಲಿ ಗೊಂದಲ, ಇವೆಲ್ಲವೂ ಯಾದೃಚ್ಛಿಕವಲ್ಲ ವೀಕ್ಷಕರೇ, ಇದು ದೊಡ್ಡ ಬದಲಾವಣೆಯ ಸೂಚನೆ ಆಗಿರಬಹುದು. ಈ ಎಲ್ಲವನ್ನು ತಿಳಿಯಲು ಈ ವಿಡಿಯೋ ಮಿಸ್ ಮಾಡದೆ ನೋಡಿ, ಯಾಕೆಂದರೆ ನಿಮ್ಮ ಜೀವನಕ್ಕೆ ಬಹಳ ಮುಖ್ಯ. ಮಕರ ರಾಶಿಯ ಸ್ವಭಾವ ನೋಡಿದರೆ ಈ ರಾಶಿಯವರು ತುಂಬ ಶ್ರಮಜೀವಿಗಳು, ಹಾಗೆ ಜವಾಬ್ದಾರಿ ಜವಾಬ್ದಾರಿಯುತರು. ಜೀವನವನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ಳುವವರು. ನೀವು ಒಂದು ಗುರಿಯನ್ನು ಇಟ್ಟುಕೊಂಡರೆ ಅದನ್ನು ಸಾಧಿಸುವವರೆಗೂ ಎಷ್ಟೇ ಕಷ್ಟ ಬಂದರೂ ಮುಂದುವರಿಯುತ್ತೀರಿ. ಆದರೆ ಇತ್ತೀಚೆಗೆ ನಿಮಗೆ ಬೇಸರ, ನಿರಾಸೆ, ಏಕಾಂತ ಭಾವನೆ ಹೆಚ್ಚಾಗಿದೆ. ಅಂದರೆ ಇದಕ್ಕೆ ಕಾರಣ ಗ್ರಹಗಳ ಪ್ರಭಾವ ಮುಖ್ಯ ಕಾರಣವಾಗಿರುತ್ತದೆ. ಮಕರ ರಾಶಿಗೆ ಪ್ರಸ್ತುತ ಗ್ರಹಗತಿ ಈ ಸಮಯದಲ್ಲಿ ಶನಿ, ರಾಹು, ಚಂದ್ರ ಈ ಮೂರು ಗ್ರಹಗಳು ನಿಮ್ಮ ಜೀವನದ ಮೇಲೆ ಗಟ್ಟಿಯಾದ ಪ್ರಭಾವ ಬೀರುತ್ತದೆ. ಶನಿ ನಿಮ್ಮ ರಾಶಿಯ ಅಧಿಪತಿ. ಶನಿ ಎಂದರೆ ಪರೀಕ್ಷೆ, ಶಿಸ್ತು, ತಾಳ್ಮೆ. ಈ ಸಮಯದಲ್ಲಿ ಶನಿ ನಿಮ್ಮನ್ನು ಪರೀಕ್ಷಿಸುತ್ತಾನೆ. ಕೆಲಸದಲ್ಲಿ ಒತ್ತಡ, ಮೇಲಧಿಕಾರಿಗಳಿಂದ ಟೀಕೆ, ವ್ಯವಹಾರದಲ್ಲಿ ಅಡೆತಡೆ ಇವೆಲ್ಲವೂ ನಿಮ್ಮನ್ನು ಬಲಿಷ್ಠನಾಗಿಸಲು ನಡೆಯುತ್ತಿರುವ ಪ್ರತಿಕ್ರಿಯೆ. ಈ ರಾಶಿಯವರ ಉದ್ಯೋಗ ಜನ್ಮ ದಿನಾಂಕ ಒಂದು ಮತ್ತು ಐದು ರಾಶಿಯವರ ಉದ್ಯೋಗದಲ್ಲಿ ಈ ಸಮಯದಲ್ಲಿ ಕೆಲಸದ ಹೊರೆ ಹೆಚ್ಚಾಗಿದೆ. ಮೆಚ್ಚುಗೆ ಕಡಿಮೆ, ಬದಲಾವಣೆಯ ಯೋಚನೆ, ಹೊಸ ಕೆಲಸದ ಆಸೆ. ಕೆಲವರಿಗೆ ವರ್ಗಾವಣೆ ಹಾಗೆ ಡಿಪಾರ್ಟ್ಮೆಂಟ್ ಬದಲಾವಣೆ ಮತ್ತು ರೋಲ್ ಬದಲಾವಣೆ ಆಗುವ ಸಂಭವ ಇದೆ. ಆದರೆ ಒಂದು ಎಚ್ಚರಿಕೆ, ಈ ಸಮಯದಲ್ಲಿ ಆತುರದ ನಿರ್ಧಾರ, ಕೋಪದಲ್ಲಿ ರಾಜೀನಾಮೆ ಇವು ಮಾಡಬೇಡಿ. ಏಪ್ರಿಲ್ ನಂತರ ಸ್ಪಷ್ಟತೆ ಬರಲಿದೆ, ಉತ್ತಮ ಅವಕಾಶ ಕಾಣಿಸಿಕೊಳ್ಳುತ್ತದೆ. ವ್ಯವಹಾರ ಮಾಡುವಂತಹ ಮಕರ ರಾಶಿಯವರಿಗೆ ಈ ಸಮಯ ಸ್ವಲ್ಪ ಕಠಿಣವಾಗಿದೆ. ಲಾಭ ತಡವಾಗಿ ಬರುತ್ತಿದೆ, ಹಣ ಅಟಕ್ಕಾಗಿದೆ, ಪಾಲುದಾರರಿಂದ ಸಮಸ್ಯೆ, ನಂಬಿದವರೇ ಮೋಸ ಮಾಡೋ ಪರಿಸ್ಥಿತಿ. ಆದರೆ ಇದು ತಾತ್ಕಾಲಿಕ. ಈ ಸಮಯದಲ್ಲಿ ಹೂಡಿಕೆ ಬೇಡ, ದೊಡ್ಡ ರಿಸ್ಕ್, ಹಳೆಯ ಗ್ರಾಹಕರ ಮೇಲೆ ಗಮನ, ಲೆಕ್ಕಾಚಾರ ಸರಿಪಡಿಸಿ, ಶಾಂತ ಮನಸ್ಸಿನಿಂದ ಕೆಲಸ ಮಾಡಿ. ಜೂನ್ ನಂತರ ವ್ಯವಹಾರದಲ್ಲಿ ನಿಧಾನವಾಗಿ ಲಾಭ, ಸ್ಥಿರತೆ ಶುರು.
ಹಣಕಾಸು ಹಣ ಕೈಯಲ್ಲಿ ಉಳಿಯುತ್ತಿಲ್ಲ ಅಂದರೆ ನೀವು ಒಬ್ಬರೇ ಅಲ್ಲ. ಮಕರ ರಾಶಿಯವರಿಗೆ ಈ ಸಮಯದಲ್ಲಿ ಅನಿರೀಕ್ಷಿತ ಖರ್ಚು, ಸಾಲದ ಒತ್ತಡ, ಕುಟುಂಬ ಜವಾಬ್ದಾರಿ. ಆದರೆ ದೇವರು ನಿಮ್ಮ ಕೈ ಬಿಡಲ್ಲ. ನೀವು ಯಾವುದೇ ಕಾರಣಕ್ಕೂ ಚಿಂತಿಸಬೇಡಿ. ಈ ಸಮಯದಲ್ಲಿ ಯಾರಿಗೂ ಸಾಲ ಕೊಡಬೇಡಿ, ಜ ಯಾರಿಗೂ ಜಾಮೀನು ಆಗಬೇಡಿ. ಹಣಕಾಸು ರಹಸ್ಯ ಎಲ್ಲರಿಗೂ ಹೇಳಬೇಡಿ. ಈ ರಾಶಿಯವರ ದೇವರ ಸೂಚನೆಗಳು ಮತ್ತು ಪರಿಹಾರಗಳೇನೆಂದರೆ, ಮುನ್ನಡೆ ಹಂತ. ದೇವರು ನಿಮ್ಮನ್ನು ನಿಲ್ಲಿಸುತ್ತಿದ್ದಾನೆ, ಯೋಚನೆ ಮಾಡಿಸುತ್ತಿದ್ದಾನೆ, ಸರಿಯಾದ ದಾರಿಗೆ ಕರೆತರುತ್ತಿದ್ದಾನೆ. ಪ್ರತಿ ಶನಿವಾರ ಶನಿ ದೇವರಿಗೆ ಎಣ್ಣೆ ದೀಪ ಹಚ್ಚಿ ಹನುಮಾನ್ ಚಾಲೀಸ ಪಠಣೆ, ಹಿರಿಯರ ಆಶೀರ್ವಾದ ಪಡೆಯಿರಿ. ಸುಳ್ಳು ಮತ್ತು ಸುಳ್ಳು ಮಾತುಗಳಿಂದ ದೂರವಿರಿ. ಕೊನೆಯದಾಗಿ ಮಕರ ರಾಶಿಯ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು ಈ ಜನ್ಮ ದಿನಾಂಕ ಹೊಂದಿರುವವರೇ, ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವುದು ನಷ್ಟವಲ್ಲ, ಶಿಕ್ಷೆಯಲ್ಲ, ಇದು ದೇವರ ತಯಾರಿ. ಸ್ವಲ್ಪ ತಾಳ್ಮೆ ಹಾಗೂ ಸ್ವಲ್ಪ ನಂಬಿಕೆಯಿಂದ ಇರಿ, ನಿಮಗೂ ಸಮಯ ಖಂಡಿತ ಬರುತ್ತದೆ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ ಪ್ರಿಯ ವೀಕ್ಷಕರೇ ಮುಂದಿನ ವಿಡಿಯೋದಲ್ಲಿ.